ಹಾಯ್ ಫ್ರೆಂಡ್ಸ್, aishwaryaroy ಫ್ಯಾನ್ಸ್ಗೆ ಇದು ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ ಅಂತಾನೆ ಹೇಳ್ಬೋದು. aishwaryaroy ಮಿಸ್ ವರ್ಲ್ಡ್ ವಿನ್ ಆಗಲು ಕೇಳಿದ ಪ್ರಶ್ನೆ ಯಾವುದು ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಮೊದಲು ಬಂದು ನಿಮಗೆ ತಲುಪ್ತಾವೆ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ಆ ಪ್ರಶ್ನೆ ಯಾವುದು ನೋಡೋಣ. 30 ವರ್ಷಗಳ ಹಿಂದೆ ನವೆಂಬರ್ 19ರಂದು aishwaryaroy ಮಿಸ್ ವರ್ಲ್ಡ್ ಪ್ರಶಸ್ತಿಯನ್ನು ಗೆದ್ದರು. ಯಾವ ಪ್ರಶ್ನೆಗೆ ಉತ್ತರಿಸಿ ಅವರು ಈ ಪ್ರಶಸ್ತಿಯನ್ನು ಗೆದ್ದರು ಮತ್ತು ಅವರ ಚಲನಚಿತ್ರ ಜೀವನ ಹೇಗೆ ಪ್ರಾರಂಭವಾಯಿತು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನವೆಂಬರ್ 19 ದೇಶಕ್ಕೆ ವಿಶೇಷ ದಿನ ಅಂತಲೇ ಹೇಳಬಹುದು. ಏಕೆಂದರೆ 30 ವರ್ಷಗಳ ಹಿಂದೆ aishwaryaroy 1994ರಲ್ಲಿ ಮಿಸ್ ವರ್ಲ್ಡ್ ಆಗಿ ಆಯ್ಕೆ ಆದರು. 1994ರ ಮಿಸ್ ವರ್ಲ್ಡ್ ಸ್ಪರ್ಧೆಯಲ್ಲಿ ವಿಶ್ವದ 87 ದೇಶಗಳ ಸ್ಪರ್ಧಿಗಳು ಭಾಗವಹಿಸಿದ್ರು ಮತ್ತು ಇವರೆಲ್ಲರನ್ನು ಹಿಂದಿಕ್ಕಿ aishwaryaroy ಈ ಪ್ರಶಸ್ತಿಯನ್ನು ಗಳಿಸ್ಕೊಂಡ್ರು ಅಂತಾನೆ ಹೇಳಬಹುದು. aishwaryaroy ಅವರ ತಲೆ ಮೇಲೆ ಮಿಸ್ ವರ್ಲ್ಡ್ ಕಿರೀಟ ತೊಡಿಸಿದ ಪ್ರಶ್ನೆ ಯಾವುದೆಂದು ಇಲ್ಲಿ ನೀಡಲಾಗಿದೆ. 1994ರ ಮಿಸ್ ವರ್ಲ್ಡ್ ಸ್ಪರ್ಧೆಯ ಅಂತಿಮ ಸುತ್ತಿನಲ್ಲಿ aishwaryaroy ಅವರಿಗೆ ಕೇಳಲಾದ ಪ್ರಶ್ನೆ ಎಂದರೆ, ಮಿಸ್ ವರ್ಲ್ಡ್ನಲ್ಲಿ ಯಾವ ಗುಣಗಳು ಇರಬೇಕು? ಈ ಪ್ರಶ್ನೆಗೆ ಉತ್ತರಿಸುತ್ತಾ ಅವರು ಹೇಳಿದ್ದರು, ಇಲ್ಲಿಯವರೆಗೆ ನಾವು ನೋಡಿದ ಎಲ್ಲ ಮಿಸ್ ವರ್ಲ್ಡ್ಗಳಲ್ಲಿ ದಯೆ ಇತ್ತು. ಅವರು ಕೇವಲ ಹಿರಿಯರಿಗೆ ಮಾತ್ರವಲ್ಲ, ಏನೂ ಇಲ್ಲದವರಿಗೂ ದಯೆ ತೋರಿಸುತ್ತಿದ್ದರು. ಶ್ರೀಮಂತರು ಮತ್ತು ಬಡವರ ನಡುವೆ ಅವರು ಯಾವುದೇ ತಾರತಮ್ಯ ಮಾಡಲಿಲ್ಲ. ಜನರು ಸೃಷ್ಟಿಸಿದ ಅಡೆತಡೆಗಳನ್ನು ದಾಟಿ ಅವರು ರಾಷ್ಟ್ರೀಯತೆ ಮತ್ತು ಬಣ್ಣವನ್ನು ಮೀರಿ ನೋಡಿದರು. ಆದರೆ ಈಗ ಅದಕ್ಕಿಂತಲೂ ಮುಂದೆ ನೋಡುವ ಅಗತ್ಯವಿದೆ. ಆಗ ಮಾತ್ರ ನಿಜವಾದ ಮಿಸ್ ವರ್ಲ್ಡ್ ನಿಜವಾದ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾಳೆ. ಅವರ ಈ ಉತ್ತರದಿಂದ ಎಲ್ಲ ತೀರ್ಪುಗಾರರು ಸಾಕಷ್ಟು ಪ್ರಭಾವಿತರಾದರು. ನೋಡಿದ್ರಲ್ಲ ಫ್ರೆಂಡ್ಸ್, ಅವರ ಪ್ರಶ್ನೆಗೆ aishwaryaroy ಅವರದು ಈ ಉತ್ತರ ಆಗಿತ್ತು. ಅವರ ಉತ್ತರಕ್ಕೆ ಮಿಸ್ ವರ್ಲ್ಡ್ ಕಿರೀಟ ಗೆದ್ದ ನಂತರ aishwaryaroy ಅವರಿಗೆ ಚಲನಚಿತ್ರಗಳ ಆಫರ್ಗಳು ಬರಲಾರಂಭಿಸಿದವು. aishwaryaroy ಹಿಂದಿ ಚಿತ್ರದಿಂದ ಅಲ್ಲ, ಬದಲಾಗಿ ತಮಿಳು ಚಿತ್ರ ಇರುವರ್ನಿಂದ ನಟನಾ ಕ್ಷೇತ್ರಕ್ಕೆ ಪ್ರವೇಶಿಸಿದರು ಎಂದು ಕೆಲವರಿಗೆ ಮಾತ್ರ ತಿಳಿದಿದೆ. ಈ ಚಿತ್ರದಲ್ಲಿ ಅವರ ನಾಯಕ ಮೋಹನ್ ಲಾಲ್. ಈ ಚಿತ್ರ 1997ರಲ್ಲಿ ಬಿಡುಗಡೆಯಾಯಿತು. ಅದೇ ವರ್ಷ aishwaryaroy ಔರ್ ಪ್ಯಾರ್ ಹೋ ಗಯಾ ಚಿತ್ರದ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದರು. ಬಾಬಿ ಡಿಯೋಲ್ ಜೊತೆಗಿನ ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಸೋತಿತು. ಆದಾಗ್ಯೂ aishwaryaroy ಅವರ ನೋಟವು ಅನೇಕ ಚಲನಚಿತ್ರ ನಿರ್ಮಾಪಕರಿಗೆ ಇಷ್ಟವಾಯಿತು ಅಂತಾನೆ ಹೇಳಬಹುದು. 1999ರಲ್ಲಿ ಬಿಡುಗಡೆಯಾದ ಸಂಜಯ್ ಲೀಲಾ ಬನ್ಸಾಲಿ ಅವರ ಹಮ್ ದಿಲ್ ದೇ ಚುಕೆ ಸನಂ ಚಿತ್ರ aishwaryaroy ಅವರನ್ನು ತಾರೆಯನ್ನಾಗಿ ಮಾಡಿತು. ಈ ಚಿತ್ರದಲ್ಲಿ ಅವರೊಂದಿಗೆ ಸಲ್ಮಾನ್ ಖಾನ್ ಮತ್ತು ಅಜಯ್ ದೇವ್ಗನ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದರು. aishwaryaroy ಹಮ್ ದಿಲ್ ದೇ ಚುಕೆ ಸನಂ ನಂತರ ತಾಲ್, ಜೋಶ್, ಹಮಾರಾ ದಿಲ್ ಆಪ್ಕೆ ಪಾಸ್ ಹೇ, ಮೊಹಬ್ಬತೆ, ದೇವದಾಸ್, ಧೂಮ್ 2, ಗುರು, ಜೋಧಾ ಅಕ್ಬರ್, ಏ ದಿಲ್ ಹೇ ಮುಷ್ಕಿಲ್ ಸೇರಿದಂತೆ ಹಲವು ಚಿತ್ರಗಳಲ್ಲಿ ನಟಿಸಿದ್ದಾರೆ.
ಈ ವರ್ಷ ಅಂದರೆ 2024ರಲ್ಲಿ ಐಶ್ವರ್ಯಾ ರೈ ಅವರ ಯಾವುದೇ ಚಿತ್ರ ಬಿಡುಗಡೆಯಾಗಿಲ್ಲ. ಅಲ್ಲದೆ ಪ್ರಸ್ತುತ ಅವರ ಬಳಿ ಯಾವುದೇ ಚಿತ್ರದ ಆಫರ್ ಕೂಡ ಇಲ್ಲ ಅಂತಾನೆ ಹೇಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಐಶ್ವರ್ಯಾ ರೈ ಮಿಸ್ ವರ್ಲ್ಡ್ ಆಗಲು ಕೇಳಿದ ಪ್ರಶ್ನೆ ಯಾವುದು ಹಾಗೂ ಯಾವ ಉತ್ತರ ಅಂತ ನಿಮಗೆಲ್ಲರಿಗೂ ಗೊತ್ತಾಯಿತು ಅಂತ ಭಾವಿಸ್ತೀನಿ. ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.